ಯರಜರ್ವಿ ಯಲ್ಲಾಲಿಂಗೇಶ್ವರ ಮಠದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ತಾಲೂಕಿನ ಯರಜರ್ವಿ ಗ್ರಾಮದಲ್ಲಿ ಯಲ್ಲಾಲಿಂಗೇಶ್ವರ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ನಿಮಿತ್ತ ಶ್ರೀಕೃಷ್ಣನನ್ನು ತೊಟ್ಟಲಿಕ್ಕೆ ಹಾಕುವ ಕಾರ್ಯಕ್ರಮವನ್ನು ಊರಿನ ಹೆಣ್ಣು ಮಕ್ಕಳು ಹಾಗೂ ಭಕ್ತಾದಿಗಳು ಕೂಡಿಕೊಂಡು ತೊಟ್ಟಿಲೋತ್ಸವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ ಮಾಡುತ್ತಾರೆ. ಮತ್ತು ಇದೇ ಸಮಯದಲ್ಲಿ ಯಲ್ಲಾಲಿಂಗೇಶ್ವರ ಮಠಕ್ಕೆ ದೇಣಿಗೆ ಕೊಟ್ಟಂತಹ ದಾನಿಗಳಿಗೆ ಅಜ್ಜನವರು ಸನ್ಮಾನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಭರಮಪ್ಪ ಜಗಮೈನವ್ರ ಗುರುಗಳು ಮತ್ತು ರಾಮಣ್ಣ ಸ್ವಾಮೀಜಿ ಗುರ್ಜೂರ್ ಮತ್ತು ಚೆನ್ನಯ್ಯ ಸ್ವಾಮೀಜಿ, ನೀಲಕಂಠ ಶಿವಬಸವನವ್ರ್, ಎಪಿಎಂಸಿ ಅಧ್ಯಕ್ಷರು ಯರಗಟ್ಟಿ, ಸೋಮೇಶ್ ಪೂಜಾರ್, ಚಿದಾನಂದ ಮಾಳಣ್ಣವ್ರ್, ಮಲ್ಲಪ್ಪ ಕಡಪಟ್ಟಿ, ನಾಗನಗೌಡ ಪಾಟೀಲ್, ರವಿ ಪಿ ದಾಸಪ್ಪನವ್ರ್, ನಾಗಪ್ಪ ಮೂಸ್ನವ್ರ್, ಭೀಮಪ್ಪ ಗೊಜ್ಗೊಪ್ಪಲ್. ವರದಿ ಸೋಮನಿಂಗ್ ಬೋವಿ, Diksha News, ಯರಗಟ್ಟಿ.
ಸಿದ್ದರಾಮ.
ಸಿದ್ದರಾಮ.
ಮುರುಗೇಂದ್ರ. ಸಿದ್ದಾರೂಢ. ಬಸವಣ್ಣ.
ಬಸವಣ್ಣ.
ನವರು ನಾಗಲಿಂಗ. ಕೃಷ್ಣ ಶರೀಫ್.
ಕೃಷ್ಣ ಶರೀಫ. ಶ್ರೀಕೃಷ್ಣ. ಕೃಷ್ಣ.
ಶ್ರೀಕೃಷ್ಣ ಶ್ರೀಕೃಷ್ಣ ಎಲ್ಲ ಲಿಂಗ ಎಲ್ಲ ಲಿಂಗ
ಶ್ರೀಕೃಷ್ಣ ಕೃಷ್ಣ.
ನಾಗಲಿಂಗ ನಾಗಲಿಂಗ ಸಿದ್ದರಾಮೇಶ್ವರ ಸಿದ್ದರಾಮೇಶ್ವರ ಶ್ರೀ ಚಿದಾನಂದೇಶ್ವರ ಅಂಗವಾಗಿ ಇವತ್ತಿನ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸುವಂತ ನಮ್ಮ ಜಗಮನ್ ಗುರುಗಳು ಬಹಳ ಆಧ್ಯಾತ್ಮಿಕ ಗುರುಗಳು. ಅವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಅವರ ಶಿಕ್ಷಣ ಆಗಿದೆ. ಅವರ ಬಗ್ಗೆ ಎಷ್ಟು ಹೇಳಿದರು ಕಡಿಮೆ. ಅವರ ಒಂದು ಈ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ಎಲ್ಲ ಮಠದ ವತಿಯಿಂದ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಜನ ಅಧ್ಯಕ್ಷತೆಯನ್ನು ವಹಿಸಿದಂತ ಶರಣಯ್ಯ ಶರಣರು ಸಿದ್ದಾರೂಢ ಮಠ ಅವರಿಗೂ ಸಹ ದಿವ್ಯ ಅತಿಥಿ ಸ್ಥಾನವನ್ನು ವಹಿಸಿದ್ದಾರೆ. ಅವರಿಗೂ ಸಹ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಶ್ರೀ ರಾಮಯ್ಯ ಸ್ವಾಮೀಜಿಯವರು, ಅವರು ನಮ್ಮ ಯಲ್ಲಾಲಿಂಗ ಮಠಕ್ಕೆ ಆಗಮಿಸಿದ್ದಾರೆ. ಅವರಿಗೂ ನಮ್ಮ ಯಲ್ಲಾಲಿಂಗ ಮಠದ ಭಕ್ತರ ವತಿಯಿಂದ ತುಂಬಾ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಈ ನಮ್ಮ ಮಠಕ್ಕೆ ಬಂದಿದ್ದಾರೆ. ಅವರಿಗೂ ಸಹ ತುಂಬಾ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಈ ನಾಲ್ಕನೇ ಮತ್ತು ಜ್ಞಾನ ಪ್ರದಾನ ಕಾರ್ಯಕ್ರಮವನ್ನು ಅವರಿದ್ದಾಗ ಎಲ್ಲ ಮಹಾಮನಿಯಾಗಿದ್ದು ಇನ್ನೂ ಹೊಸ ಹೊಸ ಭಾಳ ಮಂದಿ ಇದಾವು. ಆ ಪ್ರವೇಶ ಇನ್ನ ಭಾಳ ಮಂದಿ ಮಾಡ್ಬೇಕಂತ ಹೇಳಿ. ಅವರಿಗೆ ಯಲ್ಲಾಲಿಂಗ ಆಯುಷ್ಯ, ಆರೋಗ್ಯ.
ಈ ನಾಗರ ಪಂಚಮಿ ಆದ ನಂತರ ರಕ್ಷಾಬಂಧನದ ಆದ 8 ದಿವಸದಲ್ಲಿ ಬರುವಂತ ಅಷ್ಟಮಿ ತಿಥಿಯಲ್ಲಿ ಶ್ರೀಕೃಷ್ಣ ಜನ್ಮವು ಉಗಮ ಆದದ್ದನ್ನ ನಾವು ನೆನೆಸ್ತಾ ಬಂದಿದ್ದೇವೆ. ಈಗಲಾದರೂ ಅವರನ್ನು ನೆನೆಸ್ತಾ ಹೊಂಟಿದ್ದೀವಿ. ಇದು ಈ ಕೃಷ್ಣನ ಜನ್ಮವು ಯಾವ ಕಾರಣಕ್ಕಾದವು, ಯಾಕೆ ಅವ್ರ ಜನ್ಮ ದಿನಾಚರಣೆಯನ್ನು ಆಚರಿಸಬೇಕು, ಇದನ್ನ ನಾವು ಮೊದಲು ಸ್ವಲ್ಪ ವಿಚಾರ ಮಾಡೋಣ. ಆದಿ ಶ್ರೀಮನ್ನಾರಾಯಣನು 18 ಅವತಾರ, 10 ಅವತಾರಗಳನ್ನು ಧಾರಣ ಮಾಡಿದ. ಯಾವುದಕ್ಕೋಸ್ಕರ? ಈ ಭೂಮಿಯ ಮೇಲೆ ಪಾಪಿಗಳ ಹಾಗೂ ದುಷ್ಟರ ಸಂಖ್ಯೆಗಳು ಹೆಚ್ಚಾದಾಗ ಅವನೊಂದು ಅವತಾರವನ್ನು ಧಾರಣ ಮಾಡುತ್ತಾ ಬಂದಿದ್ದಾನೆ. ಹಾಗೇ ಮಾಡ್ತಾ ಮಾಡ್ತಾ ಈ 8ನೇ ಅವತಾರದಲ್ಲಿ 7 ಅವತಾರಗಳು ಭೂಭಾರ ಹರಣ ಮಾಡೋದಕ್ಕಾಗಿಯೇ ಬಂದಿದ್ದೇವೆ. ಅದರಂತೆ ಈಗಲಾದರೂ ಈ ಮಹಾಭಾರತವನ್ನ ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಅಲ್ಲಿ ದುರ್ಮಾರ್ಗಿಗಳನ್ನು ಸದೆಬಡಿದು ಸನ್ಮಾರ್ಗದಲ್ಲಿರುವವರನ್ನು ಸಂರಕ್ಷಿಸುತ್ತಾ ಸದಾ ಅವರಿಗೆ ಆಶ್ರಯವನ್ನು ಕೊಡುತ್ತಾ 8ನೇ ಅವತಾರದಲ್ಲಿ ಧಾರಣ ಮಾಡಿದ. ಈ 8ನೇ ಅವತಾರವು ಮೂಲ ಹುಟ್ಟಲಿಕ್ಕೆ ಕಾರಣ ಅಶರೀರವಾಣಿಯ ಮುಖಾಂತರ ಇದು ಎಂಟನೇ ಅವತಾರ ಧಾರಣೆ ಆಗಬೇಕಾಯ್ತು. ಯಾಕೆ ಅಶರೀರವಾಣಿ, ಯಾತಕ್ಕಾಗಿ ಅಶರೀರವಾಣಿ ಆಯಿತು? ಯಾವಾಗ ಕಂಸ ಮಹಾರಾಜನು ತಾನು ರಥವನ್ನೇರಿ ಬರುವಾಗ ನಾರದ ಮಹರ್ಷಿಗಳು ಅವರು ಬಂದು ಅವನಿಗೆ, ನಿನ್ನ ತಂಗಿಯ ಎಂಟನೇ ಗರ್ಭದಲ್ಲಿ ನಿನಗೆ ಮೊದಲು ಕೊಟ್ಟರು. ಆಗ ಅವನು ವಸುದೇವನನ್ನ ಮತ್ತು ದೇವಕಿಯನ್ನ ಕಾರಾಗೃಹಕ್ಕೆ ತಳ್ಳಿದರು. ಹೀಗೆ ಕಾರಾಗೃಹಕ್ಕೆ ತಳ್ಳಿ ಅವನು ಗರ್ಭದಲ್ಲಿ ಸುತ್ತ 7 ಶಿಶುಗಳನ್ನ ಕೊಲೆ ಮಾಡ್ತಾ ಬಂದ. ಎಂಟನೇ ಶಿಶು ಇದೇ ಈಗಿಂದ ಏನು ಅಷ್ಟಮಿಯನ್ನು ಆಚರಿಸಿಕೊಳ್ಳುತ್ತಿರುವ ಶ್ರೀಕೃಷ್ಣ ಪರಮಾತ್ಮನು ಎಂಟನೇ ಅವತಾರ, ಎಂಟನೇ ಜನ್ಮಗಳು. ಆ ಜನ್ಮಕ್ಕ ಯಾವಾಗ ನವಮಾಸಕ್ಕ ತುಂಬಿದವು, ಆಗ ಎಲ್ಲರಿಗೂ ಮಾಯ ಮುಸುಕಾಯಿತು. ಎಲ್ಲರೂ ನಿದ್ರಾವಸ್ಥೆಗೆ ಹೋದರು. ನಿದ್ರಾವಸ್ಥೆಗೆ ಹೋದಾಗ ಅವನ ಜನನ ಆಯಿತು. ಆ ಜನನ ಆದಂಥ ಸಮಯದಲ್ಲಿ ವಸುದೇವರು ಆ ಕೂಸನ್ನು ತೆಗೆದುಕೊಂಡು ಗೋಕುಲಕ್ಕೆ ಹೋದರು. ಪ್ರತೀತಿ ಗೋಕುಲಕ್ಕೆ ಹೋಗಿ ಅದೇ ದಿವಸ ಆ ನವಮಿಯ ತಿಥಿಯಲ್ಲಿ ದುರ್ಗಾದೇವಿಯು ಮಾಯೆಯ ರೂಪದಿಂದ ಆ ಯಶೋದೆಯಲ್ಲಿ ಜನಿಸಿದರು. ಆ ಯಶೋದೆಯಲ್ಲಿ ಜನಿಸಿದ ಶಿಶುವನ್ನ ವಸುದೇವರು ತಾವು ತೆಗೆದುಕೊಂಡು ಬಂದು ಕಾರಾಗೃಹಕ್ಕೆ ಬಂದು ಒಳಗೆ ಸೇರಿದಾಗ ಆ ಎಲ್ಲ ಕಾವಲುಗಾರರಿಗೆ ಆಗ ಎಚ್ಚರ ಆಯಿತು. ಎಚ್ಚರ ಆಗಿ ಮಗು ಹುಟ್ಟಿದ, ನೀನು ಮಹಾರಾಜರೇ, ನೀನಂತೆ ಶಿಶು ಅದು ಹೆಣ್ಣಾಗಿ ಜನಿಸಿದೆ ಅಂತ ಹೇಳಿ ಹೋಗಿ ಹೇಳಿ ಅವ್ರನ್ನ ಕರೆದುಕೊಂಡು ಬಂದರು. ಬಂದು ಯಥಾ ಪ್ರಕಾರವಾಗಿ ಅದನ್ನು ಬೀಸಿ ಒಯ್ದು ಆಗ ಆ ಶಿಶು ಜಾರಿ ಹೋಗಿ ನಿಂತು, ಎದು ಕಂಸ, ನಿನ್ನನ್ನು ಕೊಲ್ಲುವಂತ ಶಕ್ತಿ ಇಲ್ಲಿಲ್ಲ, ಅದು ಗೋಕುಲದಲ್ಲಿ ಬೆಳೆಯಕತ್ತೈತಿ, ಅದನ್ನು ನೋಡೋದು ನೀನು ನನ್ನೇನು ಮಾಡೋದಿ ಅಂತ ಹೇಳಿ ಹೋಗಿಬಿಟ್ಟು.
ಇಂಥ ಶ್ರೀಕೃಷ್ಣ ಪರಮಾತ್ಮನ ಜನನ ಇಷ್ಟು ದುರ್ಗಮವಾಗಿ ಆಯ್ತು, ದುರ್ಗಮ ಸ್ಥಿತಿಯಲ್ಲಿ ಆಯ್ತು. ಆಗಿ ಲೋಕ ಕಲ್ಯಾಣವನ್ನು ಮಾಡ್ತಾ ಮಾಡ್ತಾ ಯಾವಾಗ ತನ್ನ ಬಾಲ ಲೀಲೆಗಳನ್ನ ಯಶೋದೆಯಲ್ಲಿ ತೋರಿಸುತ್ತಾ ತಾನು ಧರ್ಮಗಳನ್ನ ಮಾಡ್ತಾ ದುರ್ಮಾರಿಗಳನ್ನ ಸದೆಬಡಿತಾ ತಾನು ಇನ್ನೂವರೆಗೆ ಮಾಡಿಕೊಳ್ತಾ ಬಂದಿದ್ದಾನೆ. ಇಂಥ ಮಹಾತ್ಮನನ್ನ ಸದಾ ನಾವೆಲ್ಲರೂ ಕೂಡಿಕೊಂಡು ಆಚರಣೆ ಮಾಡುತ್ತಿರುವುದು ಬಹಳ ಸಂತೋಷದ ಸಂಗತಿ. ಈ ಯಾವತ್ತೂ ಈ ಯಲ್ಲಾಲಿಂಗ ಮಠಕ್ಕೆ ಆಗಮಿಸುತ್ತಿರುವ ಎಲ್ಲ ಭಕ್ತಾದಿಗಳು ಈ ಆದಿ ಮಹಾವಿಷ್ಣುವಿನ ಅವತಾರವಾದಂಥ ಶ್ರೀಕೃಷ್ಣ ಪರಮಾತ್ಮನ ಸದಾ ನೆನೆಯುತ್ತಾ ಅವನ ಸೇವೆಯನ್ನು ಮಾಡಿ ಕೃತಾರ್ಥರಾಗೋಣ ಅಂತೇಳಿ ನನ್ನ ಎರಡು ಮಾತುಗಳನ್ನು.
ಗುರು ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗಜಾನನಂ ಭೂತಗಣಾಸೇವಿತಂ ಕಪಿತ್ಥಕರಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ಶಂಕರ ಸಿದ್ಧಲಿಂಗ ಯಲ್ಲಾಲಿಂಗ ಸಿದ್ದರಾಮ ಮುರುಘರಾಜೇಂದ್ರಾಯತೇಶ್ವರಂ. ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರು ಕೃಪೆಯಾಗು. ಸವದತ್ತಿ ಯರಗಟ್ಟಿ ತಾಲೂಕಿನ ಯರ್ಜರ್ವಿ ಗ್ರಾಮದಲ್ಲಿ ಶ್ರೀ ಕೃಷ್ಣ ಶ್ರೀ ಯಲ್ಲಾಲಿಂಗೇಶ್ವರ ಮಠದಲ್ಲಿ ಶ್ರೀಕೃಷ್ಣ ಜಯಂತಿ ನಿಮಿತ್ತವಾಗಿ ಶ್ರೀ ಸದ್ಗುರು ಬಂಥನಾಳದ ಶಂಕರಲಿಂಗ ಮಹಾರಾಜರ ಪಾದದಲ್ಲಿ ಅನಂತ ಅನಂತ ಭಕ್ತಿಯ ನಮಸ್ಕಾರವನ್ನು ಅರ್ಪಿಸಿ, ಸದ್ಗುರು ಲಚ್ಚಾನ ಸಿದ್ಧಲಿಂಗ ಮಹಾರಾಜರ ಪಾದದಲ್ಲಿ ಅನಂತ ಅನಂತ ಭಕ್ತಿಯ ನಮಸ್ಕಾರವನ್ನು ಅರ್ಪಿಸಿ, ಸದ್ಗುರು ಮುಗಳಕೋಡದ ಯಲ್ಲಾಲಿಂಗ ಮಹಾರಾಜರ ಪಾದದಲ್ಲಿ ಅನಂತ ಅನಂತ ಭಕ್ತಿಯ ನಮಸ್ಕಾರವನ್ನು ಅರ್ಪಿಸಿ, ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜಪ್ಪನವರ ಪಾದಕ್ಕೆ ವಂದಿಸಿ, ಷಡಕ್ಷರಿ ಸಿದ್ದರಾಮೇಶ್ವರ ಪಾದಕ್ಕೆ ವಂದಿಸಿ, ಆರ್ಯಶಕ್ತಿಯಾದಂಥ ಮಹಾಲಕ್ಷ್ಮಿಯ ಪಾದಕ್ಕೆ ವಂದಿಸಿ, ಹಾಗೂ ವೇದಿಕೆ ಮೇಲೆ ಕುಂತಂಥ ಜಗಮಯ ಸರ್ ಗುರುಗಳಿಗೂ ಹಾಗೂ ವೇದಿಕೆ ಮೇಲೆ ಕುಂತಂಥ ಶರಣರಿಗೂ ಹಾಗೂ ನಮ್ಮ ಮೆಟ್ಟಿ ಮುಗಿಸಿ ಬಂದಂಥ ಶರಣರಿಗೂ, ಇಲ್ಲಿ ಕುಂತಂಥ ಶರಣ ಶರಣೆಯರೇ, ನಿಮ್ಮ ಅಂತರಾತ್ಮದಲ್ಲಿ ಬರುವಂಥ ಪರಮಾತ್ಮನಲ್ಲಿ ಶಿವ ಸ್ವರೂಪಿಗಳೇ, ಇವತ್ತು ಶ್ರೀಕೃಷ್ಣ ನಿಮಿತ್ತವಾಗಿ ಕೃಷ್ಣ.
ಕೃಷ್ಣ ಏನ್ ಮಾಡಿಪ್ಪ ಅಂತಂದ್ರ, ಈ ಶ್ರೀಕೃಷ್ಣನ ಜಯಂತಿ ಯಾಕೆ ಮಾಡ್ತಾರಪ್ಪ ಅಂತಂದ್ರ, ಕಂಸ ಇದ್ದವ ಏನ್ ಮಾಡ್ತಿದ್ದಂದ್ರ ಕೂಸುಗಳನ್ನ ಕೊಲ್ತಿದ್ದ. ಕೂಸುಗಳನ್ನ ಕೊಂದು ಕೊಂದ ಲಾಸ್ಟ್ ಎಂಟನೇ ಅವತಾರನ ಶ್ರೀಕೃಷ್ಣನ ಅವತಾರ ಅಂತ ಹೇಳಿ ಗುರುಗಳು. ಕೃಷ್ಣ ಏನಪ್ಪಾ ಅಂದ್ರೆ ರಾತ್ರಿ 12 ಗಂಟೆಗೆ ಹುಟ್ಟಿದ ಕೃಷ್ಣ. ಅದಕ್ಕ ಕೃಷ್ಣ ಅಂದ್ರ ಅವರು ಕೃಷ್ಣ ಅಂದ್ರ ಅದರಲ್ಲಿ ಅಧರ್ಮದಿಂದ ನಡೆದವ ದುರ್ಯೋಧನ, ಧರ್ಮದಿಂದ ನಡೆದವರು ಧರ್ಮರಾಜ. ದುರ್ಯೋಧನ ಏನ್ ಮಾಡ್ದ, ಶಕುನಿ ಮಾತು ಕೇಳಿ ಹಾಳಾಗಿ ಹೋದ. ಮತ್ತ ಸತ್ಯ ಮಾರ್ಗದಿಂದ ನಡೆದ ಶ್ರೀಕೃಷ್ಣ ಮಾತು ಕೇಳ್ತಾರ, ಧರ್ಮದಿಂದ ನಡೆದು ಅರ್ಜುನ.